ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡಬೇಕು.
ಶಿವಮೊಗ್ಗ ತಾಲೂಕು ಕುಂಚನಹಳ್ಳಿ ಹಾಗೂ ಬೀರನಕೆರೆ ಗ್ರಾಮಗಳ ಸರ್ವೆ ನಂಬರ್ 45, 43, 82, 99ರ ಸುಮಾರು 110 ಕುಟುಂಬಗಳ 200ಕ್ಕೂ ಹೆಚ್ಚು ಎಕರೆ ಸಾಗುವಳಿ ಭೂಮಿಗಳಿಗೆ ಹಕ್ಕುಪತ್ರ ನೀಡಿದ್ದರೂ ಕೂಡ ಅದನ್ನು ವಜಾ ಮಾಡಲಾಗಿದೆ. ಇದರ ವಿರುದ್ಧ ಹೋರಾಟ ಆರಂಭಿಸಲಾಗುವುದು ಎಂದು ಮಲೆನಾಡು ರೈತ ಹೋರಾಟ ಸಮಿತಿಯ ಸಂಚಾಲಕ ತೀ.ನ. ಶ್ರೀನಿವಾಸ್ ಹೇಳಿದರು. ಅವರು ಇಂದು ಶಿವಮೊಗ್ಗದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಸರ್ಕಾರಗಳು ರೈತ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಾ ಬಂದಿವೆ. ಒಂದು ಕಡೆ ಶರಾವತಿ ಸಂತ್ರಸ್ತರಿಗೆ ಅನ್ಯಾಯವಾದರೆ ಮತ್ತೊಂದು ಕಡೆ ಬಗರ್ಹುಕುಂ ಸಾಗುವಳಿದಾರರಿಗೆ ನ್ಯಾಯ ಸಿಕ್ಕಿಲ್ಲ. ಈಗ ಶಿವಮೊಗ್ಗ ಜಿಲ್ಲೆಯ ಸುಮಾರು 110 ಕುಟುಂಬಗಳ ಜಮೀನುಗಳಿಗೆ ಹಕ್ಕುಪತ್ರ ಹಾಗೂ ಪಹಣಿಯನ್ನು ನೀಡಿದ್ದರೂ ಕೂಡ ಈಗ ಯಾವುದೇ ಉದ್ದೇಶ ಇಟ್ಟುಕೊಂಡು ಹಕ್ಕುಪತ್ರ ಮತ್ತು ಪಹಣಿಯನ್ನು ವಜಾ ಮಾಡಲಾಗಿದೆ ಎಂದು ದೂರಿದರು.
ಕರಿಬೇಕು ಅಂತ ಆಗ್ರಹ ಮಾಡಬೇಕಾಗಿತ್ತು. ವಿಧಾನಸಭೆ ಚುನಾವಣೆಗೆ ಮೊದಲು ಶಿವಮೊಗ್ಗಕ್ಕೆ ಮಧು ಬಂಗಾರಪ್ಪನವರು ಪಾದಯಾತ್ರೆ ಮಾಡಿದಾಗ ಬಂದಂಥ ಸಿದ್ದರಾಮಯ್ಯನವರು, DK Shivakumar ಅವರು ನಮ್ಮ ಸರ್ಕಾರ ಬಂದರೆ ತಕ್ಷಣವೇ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿ 10,000 ಜನರ ಎದುರುಗಡೆ ಅವರು ಹೇಳಿದರು. ತಕ್ಷಣವೇ ಹೋಗಲಿ, ಒಂದು ವರ್ಷ ಆಯಿತು, ಲೋಕಸಭೆ ಚುನಾವಣೆನೂ ಮುಗೀತು, ಆದರೂ ಸಹ ಇವತ್ತು ಜಿಲ್ಲೆಯ ಜನರ ಸಮಸ್ಯೆ ಬಗ್ಗೆ ಮಾತು ಕೊಟ್ಟಂತೆ ನುಡಿದಂತೆ ನಡೆಯುವಂಥ ಕೆಲಸವನ್ನು ಸರ್ಕಾರ ಮಾಡಿಲ್ಲ. BJPಯ ಸಂಸದ ರಾಘವೇಂದ್ರ ಅವರು, ಯಡಿಯೂರಪ್ಪನವರು, ನಾವು ರೈತರ ನಾಯಕರು, ನಾವು ಯಾವುದೇ ರೀತಿ ಅನ್ಯಾಯ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಅವರು ಸಹ ಚುನಾವಣೆ ಕಾಲದಲ್ಲಿ, ವಿಧಾನಸಭೆ ಚುನಾವಣೆ ಕಾಲದಲ್ಲಿ ಹೇಳಿದರು, ಲೋಕಸಭೆ ಚುನಾವಣೆ ಕಾಲದಲ್ಲೂ ಹೇಳಿದರು. ಆದರೆ ಈಗ ಏನಾಗಿದೆ ಪರಿಸ್ಥಿತಿ ಅಂದರೆ, ಶಿವಮೊಗ್ಗ ಉಪವಿಭಾಗಾಧಿಕಾರಿಯವರು ಸುಮಾರು 3,000 ರೈತರಿಗೆ ಕೆಲವು ಹಕ್ಕುಪತ್ರ ಕೊಟ್ಟು ಕೆಲವು ವರ್ಷ ಆಗಿದೆ. ಸುಮಾರು 50 ವರ್ಷದಿಂದ ಈ ಕಡೆ ಹಕ್ಕುಪತ್ರ ಕೊಟ್ಟಿರೋದಕ್ಕೆಲ್ಲದಕ್ಕೂ ಸಹ ಬ್ಯಾಂಕ್ ಲೋನ್ ಇದೆ, ಬೋರ್ವೆಲ್ ತೆಗೆದಿದ್ದಾರೆ, ತೋಟ ಬೆಳೆದಿದೆ. ಅಂಥ ಜಮೀನನ್ನು ಯಾಕೆ ವಜಾ ಮಾಡಬಾರ್ದು ಅಂತ ಈಗ ನೋಟಿಸನ್ನು ಉಪವಿಭಾಗಾಧಿಕಾರಿಗಳು ಕೊಟ್ಟಿದ್ದಾರೆ. ಸುಮಾರು 60 ಜನರದ ಹಕ್ಕುಪತ್ರನ ಕುಂಚೇನಹಳ್ಳಿ ಗ್ರಾಮದ 110 ಕುಟುಂಬಗಳು ಕೊಟ್ಟಿರೋ ಜಮೀನನ್ನು ತಹಸೀಲ್ದಾರ್ ಹಕ್ಕುಪತ್ರ ಕೊಟ್ಟಿರೋದನ್ನು AC ಅವರಿಗಾಗಲೇ ವಜಾ ಮಾಡಿದ್ದಾರೆ.
ನಾವು ರೆಡಿ ಇದ್ದೀವಿ. ಮುಖ್ಯಮಂತ್ರಿಗಳ ತಕ್ಷಣವೇ ಸಭೆ ಕರೆದು, ಯಾಕಂದರೆ ಈ ಎಲೆಕ್ಷನ್ಗಳ ಸರಮಾಲೆ ಇದೆ 2.5 ವರ್ಷದಾಗ. ಇನ್ನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲೆಕ್ಷನ್ ಬರುತ್ತೆ, ಕಾರ್ಪೊರೇಷನ್ ಬರುತ್ತೆ, ನಗರಸಭೆ ಬರುತ್ತೆ, ಗ್ರಾಮ ಪಂಚಾಯತಿ ಬರುತ್ತೆ. ಹಿಂಗೆ ಹೇಳ್ಕೊತಾ ಹೋದರೆ ಸರ್ಕಾರದ ಅವಧಿ ಮುಗಿದೋಗುತ್ತೆ. ತಕ್ಷಣವೇ ಸಭೆ ಕರಿಬೇಕು. ಏನು ಕುಂಚೇನಹಳ್ಳಿಯಲ್ಲಿ ಗ್ರಾಮದಲ್ಲಿ 110 ಕುಟುಂಬಗಳನ್ನು ಕೊಟ್ಟಂಥ ಹಕ್ಕುಪತ್ರನ ವಜಾ ಮಾಡಿದ್ದಾರೆ. 2000 ಅವರು ಅರ್ಜಿ ಕೊಟ್ಟಿರೋದೆಲ್ಲ 1998ರಲ್ಲಿ ಕೊಟ್ಟಿದ್ದಾರೆ, ನಾವು ಸಾಗುವಳಿ ಮಾಡಿದೆ ಅಂತ ಇವರೆಲ್ಲರೂ ಕೊಟ್ಟು ಅವರಿಗೆ ಹಕ್ಕುಪತ್ರ 2023ಕ್ಕೆ ಸಿಕ್ಕಿದೆ. ಅಷ್ಟು ವಿಳಂಬ ಮಾಡಿದ್ದಾರೆ. ಆ ಕೊಟ್ಟು ಹಕ್ಕುಪತ್ರ ಕೊಟ್ಟಿರೋದು ಪಾಣಿ ಆದಮೇಲೆ ಇವತ್ತು ವಜಾ ಮಾಡೋದಕ್ಕೆ ಏನು ಆಡಳಿತ, ಜಿಲ್ಲಾಡಳಿತ ಹೊರಟಿದೆ. ರೈತರ ಅರ್ಜಿ ವಜಾ ಮಾಡಿದ್ರೆ, ರೈತರ ಅರ್ಜಿಯನ್ನು ವಜಾ ಮಾಡಿದ್ರೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿಗೆ ಬೀಗ ಹಾಕೋ ಕೆಲಸ ನಾವು ಮಾಡ್ಬೇಕಾಗತ್ತೆ. ಬೀಗ ಹಾಕ್ತೀವಿ ನಾವು. ನಮ್ಮ ಶಾಸಕ.
ಎಲ್ಲೆಲ್ಲಿ ಜಾಗ ಇದೆ ಇನ್ನು ನಕ್ಷೆ ಹಳೆ.